Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಎಂಟು ಬೇರೆ ಬೇರೆ ರೀತಿಯ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ತುಂಬಾನೇ ಡಿಫ್ರೆಂಟ್ ಆಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಡಿಸೈನ್ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ನೋಡಿ, ಈ ತರ ಬಿಗ್ ಇರುವಂತಹ ನಾರ್ಮಲ್ ನೀಡಲ್ಗೆ ನಾನು ಅರವತ್ತೆಳೆ ಸಿಲ್ಕ್ ಥ್ರೆಡ್ ಅನ್ನ ಪೋಣಿಸ್ಕೊಂಡಿದ್ದೀನಿ. ಅರವತ್ತೆಳೆ ಪೋಣಿಸ್ಕೊಂಡಿದ್ದೀನಲ್ಲ, ಅದನ್ನ ಡಬಲ್ ಮಾಡ್ಕೊಂಡಾಗ ನೂರ ಇಪ್ಪತ್ತೆಳೆ ಆಗುತ್ತೆ. ಎರಡಕ್ಕೂ ಸೇಮ್ ಪೋಣಿಸ್ಕೊಂಡಿದ್ದೀನಿ. ಈ ತರ ಎರಡು ಕಲರ್ ತಗೊಂಡಿದ್ದೀನಿ. ಇನ್ನೊಂದು ನಾನಿಲ್ಲಿ ನಲ್ವತ್ತೆಳೆ ಇರುವಂತಹ ಚಿಕ್ಕದಾಗಿ ಒಂದು ಕುಚ್ಚನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಡಬಲ್ ಕಲರ್ ಏನಾದರೂ ಮಾಡ್ಕೊಳ್ಳುವಾಗ ಯೂಸ್ ಆಗುತ್ತೆ ಅಂತ. ಇದಕ್ಕೆ ಈ ತರ ಗಮ್ಮಚ್ಚಿ ಚೂಪಾಗಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ, ನೀವು ನೀಡಲ್ಗೆ ಬೇಡ ನಮ್ಗೆ ಅಂದ್ರೆ ಈ ತರ ಕೂಡ ಮಾಡ್ಕೋಬಹುದು. ಈ ತರ ಮಾಡ್ಕೊಂಡಾಗ ನಾವು ಸೀರೆಗೆ ಹೋಲ್ ಮಾಡ್ಕೋಬೇಕಾಗತ್ತೆ. ಒಂದ್ ವೇಳೆ ಈ ತರ ನಾರ್ಮಲ್ ನೀಡಲ್ಗೆ ಏನಾದ್ರೂ ಹಾಕೊಂಡ್ರೆ ಹೋಲ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಡೈರೆಕ್ಟ್ ಆಗಿ ನೀಡಲಿಂದಾನೇ ಕುಚ್ಚನ್ನ ಹಾಕೋಬಹುದು. ನೋಡಿ, ಇಲ್ಲಿ ನೂರ ಇಪ್ಪತ್ತೇಳೆ ಆಯ್ತಲ್ಲ ಡಬಲ್ ಮಾಡ್ಕೊಂಡಾಗ. ಇದನ್ನ ನಾವು ಸೀರೆಗೆ ಹಾಕೋತೀವಲ್ಲ ಡಿಸೈನ್ ಮಾಡ್ಕೊಳ್ಳುವಾಗ, ಅವಾಗ ಎರಡ್ ನೂರದ ನಲವತ್ತೆಳೆ ಆಗುತ್ತೆ ನಮ್ಗೆ. ಜಾಸ್ತಿ ಜನ ಇದೇ ಕೇಳೋದು, ಎಷ್ಟು ಎಳೆ ತಗೋತೀರಾ ಕುಚ್ಚು ಕಟ್ಟೋದಕ್ಕೆ ಅಂತ. ನಾನು ಅರವತ್ತೆಳೆ ಪುಣ್ಸ್ಕೊಂಡು ನೂರ ಇಪ್ಪತ್ತೆಳೆ ಇಲ್ಲಿ ಮಾಡ್ಕೊಂಡಿದ್ದೀನಿ. ಇದನ್ನ ಸೀರೆಗೆ ಹಾಕೊಂಡಾಗ ಎರಡ್ ನೂರದ ನಲವತ್ತೆಳೆ ಆಗುತ್ತೆ. ನಿಮ್ಗೆ ಇನ್ನೂ ದಪ್ಪ ಬೇಕಿದ್ರೆ ಕೂಡ ನೀವು ಮಾಡ್ಕೋಬಹುದು. ಇದನ್ನ ನಾನು ಸ್ಟ್ರೇಟ್ನರ್ ನಿಂದ ನೀಟಾಗಿ ಸ್ಟ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲ ಅಂದ್ರೆ ಐರನ್ ಬಾಕ್ಸ್ ಇಂದ ಕೂಡ ಮಾಡ್ಕೋಬಹುದು. ಅದು ಕೂಡ ಬೇಡ ಅಂದ್ರೆ ಒಂದ್ ಸ್ವಲ್ಪ ಕೈಗೆ ನೀರನ್ನ ಅದ್ಕೊಂಡು ಈ ತರ ನೀಟಾಗಿ ಮಾಡ್ತಾ ಬನ್ನಿ. ಅದು ಕಂಪ್ಲೀಟ್ ಆಗಿ ಒಣಗಿದ ಮೇಲೆ ನೀಟಾಗಿ ಕುಚ್ಚು ರೆಡಿ ಆಗುತ್ತೆ. ಓಕೆ, ಡಿಸೈನ್ ಅನ್ನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಿಮ್ಗೊಂದ್ ವೇಳೆ ಮಾರ್ಕ್ ಮಾಡಿ ಕುಚ್ಚನ್ನ ಹಾಕೋತೀನಿ ಅಂದ್ರೆ ಮಾರ್ಕ್ ಕೂಡ ಮಾಡ್ಕೋಬಹುದು. ಬೇಡ ಅಂದ್ರೆ ನಮ್ಮ ಈ ಬೆರಳಿಂದ ಈ ತರ ಡಿಸ್ಟೆನ್ಸ್ ತಗೊಂಡು ಕೂಡ ನಾವು ಮಾಡ್ಕೋಬಹುದು. ನಾನು ಬೆರಳಳತೆಯಿಂದ ಮಾಡಿ ತೋರಿಸ್ತೀನಿ. ಫಸ್ಟ್ ಡಿಸೈನ್ ಅನ್ನ ಮಾಡ್ಕೊಳ್ಳೋಣ. ಹಾಗೆ ಇನ್ನೊಂದೇನಂದ್ರೆ ಈ ತರ ಒಂದು ನಾರ್ಮಲ್ ನೀಡಲ್ಗೆ ನಾಲ್ಕೆಳೆ ಜರಿ ಥ್ರೆಡ್ ಅನ್ನ ಪೋಣಿಸಿಟ್ಕೊಂಡಿದ್ದೀನಿ. ಎರಡೆಳೆ ಕೂಡ ಪೋಣಿಸ್ಕೋಬಹುದು. ಓಕೆ, ಫಸ್ಟ್ ಡಿಸೈನ್ ಅನ್ನ ಸ್ಟಾರ್ಟ್ ಮಾಡ್ಕೋತೀನಿ. ಈ ತರ ನೀಡಲ್ ಕೆಳಗಡೆಯಿಂದ ಈ ತರ ತಗೊಂಡ್ ಬನ್ನಿ, ನಿಧಾನಕ್ಕೆ ಈ ತರ ತಂದು ಇವಾಗ ಕುಚ್ಚು ನಿಮ್ಗೆ ಎಷ್ಟು ಉದ್ದ ಬೇಕು ನೋಡ್ಕೊಳ್ಳಿ. ಈ ತರ ಇಟ್ಕೊಂಡು ಇದರಿಂದ ಕುಚ್ಚನ್ನ ಹಾಕೊಳ್ಳೋಣ. ಈಗ ಬ್ಯಾಕ್ ಸೈಡ್ ಇಂದ ಈ ತರ ಮುಂದ್ಗಡೆ ತರಬೇಕು. ಪೂರ್ತಿಯಾಗಿ ಎಳ್ಕೋಬೇಡಿ, ಈ ಜರಿ ಥ್ರೆಡ್ ಬ್ಯಾಕ್ ಸೈಡ್ ಅಲ್ಲಿ ಸ್ವಲ್ಪ ಇರ್ಲಿ. ಇವಾಗ ಇದನ್ನ ನೋಡಿ, ಈ ತರ ಹೂ ಕಟ್ತೀವಲ್ಲ, ಈ ತರ ಒಂದು ಲಾಕ್ ಅನ್ನ ಮಾಡ್ಕೋತೀನಿ. ಈಗ ಲಾಕ್ ಆದ್ಮೇಲೆ ಮತ್ತೆ ಎರಡು ಸಲ ಸುತ್ಕೋತೀನಿ. ನಾನು ಜರಿ ಥ್ರೆಡ್ ನಾಲ್ಕು ಎಳೆ ತಗೊಂಡಿರೋದ್ರಿಂದ ಬರೀ ಮೂರ್ ಸಲ ಮಾತ್ರ ಈ ತರ ಮಾಡ್ಕೋತೀನಿ, ಸುತ್ಕೋತೀನಿ. ಈಗ ಬ್ಯಾಕ್ ಸೈಡ್ ಇಂದ ನೀಡಲ್ ಅನ್ನ ಕೆಳಗಡೆ ತಂದು ಜರಿ ಥ್ರೆಡ್ ಅನ್ನ ಕಟ್ ಮಾಡ್ಕೋಬೇಕು. ಈಗ ಈ ಕುಚ್ಚು ಇದೆಯಲ್ಲ, ಇದನ್ನ ಇಷ್ಟು ಉದ್ದಕ್ಕೆ ಕಟ್ ಮಾಡ್ಕೋತೀನಿ. ನೆಕ್ಸ್ಟ್ ಇವಾಗ ಇದೇ ಕುಚ್ಚಿಗೆನೆ ನಾನು ಮತ್ತೆ ನೋಡಿ ಈ ತರ ಮೇಲ್ಗಡೆಯಿಂದ ಸೇಮ್ ಇಲ್ಲಿ ಹೋಲ್ ಕಾಣಿಸ್ತಿದೆಯಲ್ಲ, ಅವಾಗಲೇ ನೀಡಲನ್ನ ಹಾಕೊಂಡಾಗ ಈಗ ಮತ್ತೆ ಸೇಮ್ ಇನ್ನೊಂದು ಕುಚ್ಚನ್ನ ತರ್ತೀನಿ ಇದರ ಮೇಲ್ಗಡೆ. ಈ ತರ ತಂದು ಇಷ್ಟಕ್ಕೆ ಅದರ ಅರ್ಧ ಆಗೋಷ್ಟು ಇಟ್ಕೊಳ್ಳಿ. ಇಟ್ಕೊಂಡು ಕರೆಕ್ಟಾಗಿ ಈ ತರ ಇಟ್ಕೊಂಡು ಇದಕ್ಕೆ ಇವಾಗ ಮತ್ತೆ ಜರಿ ಥ್ರೆಡ್ ಇಂದ ಕುಚ್ಚನ್ನ ಕಟ್ಕೋಬೇಕು. ಬ್ಯಾಕ್ ಸೈಡ್ ಇಂದ ಈ ನೀಡಲನ್ನ ತಗೊಂಡು ಬನ್ನಿ. ಇನ್ನೊಂದ್ ತರ ಲಾಕ್ ಮಾಡೋದು ತೋರಿಸ್ತೀನಿ ನಿಮ್ಗೆ, ನೋಡ್ಕೊಳ್ಳಿ. ನೀವು ನಾರ್ಮಲ್ ಆಗಿ ಯಾವ ತರ ಹಾಕ್ತಿರೋ ಆ ತರ ಕೂಡ ಹಾಕೋಬಹುದು, ಈ ತರ ಕೂಡ ಲಾಕ್ ಮಾಡ್ಕೋಬಹುದು. ಆವಾಗಲೇ ಹೂ ಕಟ್ತೀವಲ್ಲ ಆ ತರ ತೋರಿಸಿದ್ದೆ, ಈ ತರನು ಮಾಡ್ಕೋಬಹುದು. ಈಗ ಎರಡು ಸಲ ಸುತ್ಕೋತೀನಿ. ಸುತ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಈ ತರ ಮೇಲ್ಗಡೆಯಿಂದ ನೀಡಲನ್ನ ಕೆಳಗಡೆ ತಂದು ಜರಿ ಥ್ರೆಡ್ ಅನ್ನ ಕಟ್ ಮಾಡ್ಕೋತೀನಿ. ನೋಡಿ ಈ ತರ ಬಂದಿದೆ. ಒಂದ್ ವೇಳೆ ಡಬಲ್ ಕಲರ್ ನಲ್ಲಿ ಕುಚ್ಚು ಬೇಕು ಅಂತ ಕಸ್ಟಮರ್ಗಳು ಕೇಳಿದಾಗ ಈ ತರ ಡಿಸೈನ್ಗಳನ್ನ ಮಾಡಿಕೊಡಿ. ಇವಾಗ ಇದು ಮೇಲ್ಗಡೆ ಪಾರ್ಟ್ ಇದೆಯಲ್ಲ, ನೀಟಾಗಿ ಇಟ್ಕೊಳ್ಳಿ, ಟೈಟಾಗಿ ಈ ತರ ಇಟ್ಕೊಂಡು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಈ ತರ ಸ್ಪ್ರೆಡ್ ಮಾಡಿ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಎಲ್ಲ ಕುಚ್ಚು ಈ ತರ ಬರುತ್ತೆ. ಓಕೆ ನೋಡಿ ಈ ತರ ಕುಚ್ಚು ರೆಡಿ ಆಗಿದೆ. ಇದಕ್ಕೆ ಒಂದು ತ್ರೀ ಫಿಫ್ಟಿ ಇಂದ ಚಾರ್ಜ್ ಮಾಡ್ಕೋಬಹುದು, ಅರೌಂಡ್ ಕೂಡ ಮಾಡ್ಕೋಬಹುದು. ನಿಮ್ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದ್ರೆ ಇದು ಡಬಲ್ ಡಬಲ್ ಬರೋದ್ರಿಂದ ಫೋರ್ ಹಂಡ್ರೆಡ್ ವರ್ಗೂ ಕೂಡ ಮಾಡ್ಕೋತಾರೆ. ಹತ್ರ ಹತ್ರ ಮಾಡ್ಕೊಂಡ್ರೆ ಫೋರ್ ಹಂಡ್ರೆಡ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ತ್ರೀ ಹಂಡ್ರೆಡ್ ಇಂದ ತ್ರೀ ಫಿಫ್ಟಿ ವರ್ಗೂ ಮಾಡ್ಕೊಳ್ಳಿ. ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಓಕೆ, ನೆಕ್ಸ್ಟ್ ಡಿಸೈನ್ ಅನ್ನ ತೋರಿಸ್ತೀನಿ ಇವಾಗ. ಪಕ್ಕದಲ್ಲೇ ಈ ತರ ಡಿಸ್ಟೆನ್ಸ್ ತಗೊಂಡು ಈ ನೀಡಲನ್ನ ಈ ತರ ಮೇಲ್ ತಗೊಂಡ್ ಬರ್ತೀನಿ. ಇದಕ್ಕೆ ಒಂದು ಈ ತರ ಚಿಕ್ಕದಾಗಿರುವಂತಹ ರಿಂಗ್ ಬೀಡನ್ನ ತಗೊಂಡಿದ್ದೀನಿ. ನೋಡಿ, ಇದಕ್ಕೆ ಯಾವುದೇ ರೀತಿಯ ಹೋಲ್ ಇಲ್ಲ. ಇದಕ್ಕೆ ಇದನ್ನ ಈ ತರ ಹಾಕೊಳ್ಳಿ. ಹಾಕೊಂಡು ಕುಚ್ಚು ಎಷ್ಟು ಉದ್ದ ಬೇಕೋ ನೀಟಾಗಿ ನೋಡ್ಕೊಂಡು ಇಟ್ಕೋಬೇಕು. ಇದು ಕರೆಕ್ಟಾಗಿ ಇಲ್ಲಿ ಬರ್ಬೇಕು, ಈ ತರ ಮೇಲ್ಗಡೆ ಆ ತರ ಇಟ್ಕೊಳ್ಳಿ. ಇವಾಗ ಇದಕ್ಕೆ ಜರಿ ಥ್ರೆಡ್ ಇಂದ ಕುಚ್ಚನ್ನ ಕಟ್ಕೋತೀನಿ.
ಲಾಕ್ ಮಾಡ್ಕೊಂಡ್ಮೇಲೆ ಎರಡು ಸಲ ಸುತ್ಕೋತೀನಿ. ಅದಾದಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈ ಥರ ಮೇಲ್ಗಡೆಯಿಂದ ನೀಡಲನ್ನು ಕೆಳಗಡೆ ತಂದು ಈ ಥರ ಜರಿ ಥ್ರೆಡನ್ನು ಈಗ ಮೇಲ್ಗಡೆ ಹಾಕ್ಕೊಳ್ಳಿ. ಈ ಥರ ಯಾವುದಾದ್ರೂ ಒಂದು ಮೀಡಿಯಂ ಸೈಜ್ ಇರುವಂತಹ ಬೀಡನ್ನು ಇದರ ಒಳಗಡೆಗೆ ಈ ಥರ ಹಾಕಬೇಕು. ಹಾಕಿ ಈ ಥರ ನೀಟಾಗಿ ಅದನ್ನು ಕವರ್ ಮಾಡ್ಕೊಳ್ಳಿ. ಕಾಣಬಾರ್ದು ಯಾವುದೇ ಕಾರಣಕ್ಕೂ, ಆ ಬೀಡು ಫುಲ್ಲು ಕವರ್ ಆಗಬೇಕು. ಈ ಥರ ಇಟ್ಕೊಂಡು ಇದೇ ಜರಿ ಥ್ರೆಡನ್ನು ಮತ್ತೆ ಬ್ಯಾಕ್ ಸೈಡಿಂದ ಈ ಥರ ತಗೊಂಡು ಬರ್ತೀನಿ. ಮುಂದ್ಗಡೆ ತಂದು ಒಂದು ಲಾಕ್ ಮಾಡ್ಕೋತೀನಿ. ಈ ಥರ ಬಪ್ಪು ಥರ ಬರುತ್ತೆ ಕುಚ್ಚು, ಚೆನ್ನಾಗಿ ಕಾಣಿಸುತ್ತೆ. ಈಗ ಸುತ್ಕೊಂಡ್ಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲನ್ನು ಕೆಳಗಡೆ ತಂದು ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಇವಾಗ ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕರೆಕ್ಟಾಗಿ ಹಿಡಿದು ಕಟ್ ಮಾಡ್ಕೊಳ್ಳಿ. ಈ ಬೀಡು ಈ ಥರ ಕೂಡ ಮಾಡ್ಕೋಬೋದು, ಬೇಡ ಅಂದರೆ ಮೇಲ್ಗಡೆ ಬರೋ ಥರ ಕೂಡ ಮಾಡ್ಕೋಬೋದು. ನೋಡಿ ಈ ಥರ ಕಾಣಿಸುತ್ತೆ. ಇದಕ್ಕೆ ಒಂದು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ಒಂದು ವೇಳೆ ದೂರ ದೂರ ಮಾಡಿಕೊಂಡು ಟೂ ಫಿಫ್ಟಿ ಅಥವಾ ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ಈಗ ಮತ್ತೆ ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಮತ್ತೆ ಈ ಕುಚ್ಚನ್ನು ಈ ಥರ ಮೇಲ್ಗಡೆಯಿಂದ ತಗೊಂಡು ಬರ್ತೀನಿ, ಕೆಳಗಡೆಯಿಂದ ಮೇಲೆ ತಂದು ಈ ಥರ ಇಟ್ಕೊಳ್ಳಿ ಕರೆಕ್ಟಾಗಿ. ಈಗ ನಲವತ್ತೇಳು ಇರುವ ಕುಚ್ಚನ್ನು ಮತ್ತೆ ಇದರ ಮೇಲೇ ತರ್ತೀನಿ ಈ ಥರ ಕರೆಕ್ಟಾಗಿ ಮಿಡಲ್ನಲ್ಲಿ. ಇದನ್ನು ಕರೆಕ್ಟಾಗಿ ಮಿಡಲ್ನಲ್ಲಿ ಇಟ್ಕೋತೀನಿ. ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಈ ಥರ ಇಟ್ಕೊಂಡು ಇದಕ್ಕೆ ಬ್ಯಾಕ್ ಸೈಡಿಂದ ಈ ನೀಡಲ್ ತಗೊಂಡು ಬನ್ನಿ. ಜರಿ ಥ್ರೆಡ್ ಪೋಣಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಸ್ವಲ್ಪ ಬಿಟ್ಕೊಂಡು ಈಗ ಇದಕ್ಕೆ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ಎರಡು ಸಲ ಸುತ್ಕೋತೀನಿ. ಸುತ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋಬೇಕು. ಮೇಲ್ಗಡೆಯಿಂದ ಈ ಥರ ನೀಡಲನ್ನು ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಇವಾಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಾನು ಆಲ್ಮೋಸ್ಟ್ ಎಲ್ಲ ಕುಚ್ಚುಗಳು ಒಂದು ಇಂಚ್ಗಿಂತ ಜಾಸ್ತಿ ಇದೆ, ಇದು ಒಂದು ಇಂಚಷ್ಟು ಇದೆ. ಇದಕ್ಕೆ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಡಿಸೈನನ್ನು ತೋರಿಸ್ತೀನಿ. ಇದನ್ನು ಕೂಡ ಬೆರಳಳತೆಯಿಂದಲೇ ತೋರಿಸ್ತಾ ಇದ್ದೀನಿ ಡಿಸೈನು.
ಈ ಥರ ಮೊದಲೇ ರಿಂಗ್ ಬೀಡನ್ನು ಹಾಕ್ಕೊಂಡು ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಇದನ್ನು ಈ ಥರ ಮುಂದ್ಗಡೆ ತಗೊಂಡು ಬರಬೇಕು. ಈ ಥರ ತಂದು ಈ ರಿಂಗ್ ಬೀಡನ್ನು ಈ ಥರ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಕರೆಕ್ಟಾಗಿ ಮಿಡಲ್ನಲ್ಲಿ ಈ ನೀಡಲನ್ನು ತಗೊಂಡೋಗಿ ಬ್ಯಾಕ್ ಸೈಡ್ ಕರೆಕ್ಟಾಗಿ ಮಿಡಲ್ನಲ್ಲಿ ತಗೊಂಡು ಬ್ಯಾಕ್ ಸೈಡ್ ಹೋಗಿ ಈ ಥರ ನೋಡಿ, ಈ ಥರ ಬರುತ್ತೆ. ಇದಕ್ಕೆ ಇವಾಗ ಬ್ಯಾಕ್ ಸೈಡಿಂದ ನೀಡಲ್ನ ತಂದು ಮೊದಲು ಒಂದು ಲಾಕ್ ಮಾಡ್ಕೋತೀನಿ. ಆಮೇಲೆ ಮತ್ತೆ ಎರಡು ಸಲ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಈ ಥರ ಮೇಲ್ಗಡೆಯಿಂದ ನೀಡಲನ್ನು ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂತಹ ಡಿಸೈನು. ಇದಕ್ಕೆ ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ಹಾಗೆ ಡಿಸ್ಟೆನ್ಸ್ ಕೂಡ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಕೆಲವೊಬ್ಬರು ಕಸ್ಟಮರ್ಗಳೇ ಇಷ್ಟೇ ಅಂತ ಹೇಳ್ತಾರೆ, ಆ ಥರ ಕೂಡ ನೀವು ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಡಿಸೈನನ್ನು ತೋರಿಸ್ತೀನಿ. ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಬ್ಯಾಕ್ ಸೈಡಿಂದ ಈ ಕುಚ್ಚನ್ನು ಈ ಥರ ತಗೊಂಡು ಬರ್ತೀನಿ. ತಂದು ಕರೆಕ್ಟಾಗಿ ಈ ಥರ ಮಿಡಲ್ನಲ್ಲಿ ಇದನ್ನು ಬ್ಯಾಕ್ ಸೈಡ್ಗೆ ಒಯ್ತೀನಿ. ಈ ಥರ ಈ ಥರ ತಗೊಂಡೋಗ್ತೀನಿ. ಈಗ ಇಲ್ಲಿ ಎರಡು ಪಾರ್ಟ್ ಆಯ್ತಲ್ಲ, ಈ ಥರ ಜಡೆ ಥರ ಅದನ್ನು ಮಾಡ್ಕೋತೀನಿ. ನಿಧಾನಕ್ಕೆ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಟೈಟಾಗಿ ಇಟ್ಕೊಳ್ಳಿ ಅದನ್ನು. ಕರೆಕ್ಟಾಗಿ ಜಡೆ ಥರ ಶೇಪ್ ಕಾಣಿಸ್ಬೇಕು. ಓಕೆ, ಈ ಥರ ಇಟ್ಕೊಂಡು ಈಗ ಇದಕ್ಕೆ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೊಳ್ಳೋಣ. ಈ ಥರ ಮೊದಲು ನೀಡಲನ್ನು ತಗೊಂಡು ಬಂದು ಒಂದು ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ಎರಡು ಸಲ ಸುತ್ತಿ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲನ್ನು ಕೆಳಗಡೆ ತಂದು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಂದರೆ ಒಂದು ಬೀಡ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಬೀಡ್ ಬೇಡ ಅಂತ ಹಾಕಿಲ್ಲ, ಬೇಕಂದರೆ ಹಾಕ್ಕೊಳ್ಳಿ. ಇಲ್ಲಿ ಒಂದು ಮಿಡಲ್ನಲ್ಲಿ ಚಿಕ್ಕ ತ್ರೀ ಎಮ್ ಎಮ್ ಇರುವಂತಹ ಬೀಡನ್ನು ಆ್ಯಡ್ ಮಾಡ್ಕೋಬೋದು. ಇದಕ್ಕೂ ಕೂಡ ಅಷ್ಟೇ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಡಿಸೈನನ್ನು ತೋರಿಸ್ತೀನಿ. ಓಕೆ ನೋಡಿ, ಮತ್ತೆ ನೆಕ್ಸ್ಟ್ ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಈ ಥರ ನೀಡಲನ್ನು ಮೇಲ್ಗಡೆ ತರ್ತೀನಿ. ಇದಕ್ಕೆ ಒಂದು ಈ ಥರ ಕಲರ್ ಬೀಡನ್ನು ಹಾಕ್ತಾ ಇದ್ದೀನಿ. ನೀವು ಸೀರೆಯಲ್ಲಿ ಯಾವ ಕಲರ್ ಕಾಂಬಿನೇಷನ್ ಇರುತ್ತೋ ಆ ಕಲರ್ ಬೀಡ್ಗಳನ್ನು ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಬೀಡ್ ಹಾಕ್ಕೊಂಡು ಈ ಥರ ಇಟ್ಕೊಳ್ಳಿ ಕರೆಕ್ಟಾಗಿ. ಇಟ್ಕೊಂಡು ಇವಾಗ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿರೋ ನೀಡಲು ಬ್ಯಾಕ್ ಸೈಡಿಂದ ಈ ಥರ ತಗೊಂಡು ಬನ್ನಿ. ಮುಂದ್ಗಡೆ ತಂದು ಮೊದಲು ಅದಕ್ಕೆ ಒಂದು ಲಾಕ್ ಮಾಡ್ಕೊಳ್ಳೋಣ. ಅದಾದಮೇಲೆ ಎರಡು ಸಲ ಸುತ್ಕೋತೀನಿ ಈ ಥರ. ಈ ಥರ ಸುತ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋಬೇಕು. ಮೇಲ್ಗಡೆಯಿಂದ ಈ ಥರ ನೀಡಲನ್ನು ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋಬೇಕು.
ಇವಾಗ ಕಟ್ ಮಾಡ್ಕೊಂಡ್ಮೇಲೆ ಕುಚ್ಚು ಸಮವಾಗಿ ತಗೊಂಡು ನಿಮಗೆ ಎಷ್ಟು ಕುಚ್ಚು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಶಾರ್ಟಾಗಿ ಮಾಡ್ಕೋತಿದ್ದೀನಿ.
ಓಕೆ, ನೋಡಿ ಈ ಥರ ಬಂದಿದೆ. ಇದು ಉದ್ದ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಸೀರೆಗೆ ಮ್ಯಾಚ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಈ ಥರ ಮ್ಯಾಚಿಂಗ್ ನೋಡಿ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಬ್ಯಾಕ್ ಸೈಡಿಂದ ಸಾರಿ ಮೊದಲೇ ಇದಕ್ಕೆ ಒಂದು ಸ್ಕ್ವೇರ್ ಶೇಪ್ ಇರೋ ಬೀಡನ್ನು ಹಾಕ್ತೀನಿ. ಹಾಕಿ ಈ ಥರ ಮುಂದ್ಗಡೆ ತಗೊಂಡು ಬರ್ತೀನಿ. ಈ ಥರ ತಂದು ಈ ಬೀಡ್ ಇದೆಯಲ್ಲ ಈ ಥರ ಇಟ್ಕೊಳ್ಳಿ. ಇವಾಗ ಈ ಥರ ಇಟ್ಕೊಂಡು ಇದನ್ನು ಈ ಥರ ಮುಂದ್ಗಡೆಯಿಂದ ಕರೆಕ್ಟಾಗಿ ಇಲ್ಲಿ ಮಿಡಲ್ನಲ್ಲಿ ಒಂದು ಆಫ್ ಅಂದಾಜು ಮೇಲೆ ನೋಡಿಕೊಂಡು ಬ್ಯಾಕ್ ಸೈಡ್ಗೆ ತಗೊಂಡೋಗಿ ನೀಡಲ್. ಫಸ್ಟ್ ಒನ್ ಈಗ ರಿಂಗ್ ಬೀಡಿಗೆ ಯಾವ ಥರ ಮಾಡ್ಕೊಂಡು ಅದೇ ಥರ ಇದಕ್ಕೂ ಕೂಡ ನಾವು ಮಾಡ್ಕೋಬೋದು. ನೋಡಿ ಈ ಥರ ಈ ಥರ ಮಾಡ್ಕೊಂಡ್ಮೇಲೆ ಈಗ ಬ್ಯಾಕ್ ಸೈಡಿಂದ ಮತ್ತೆ ಈಗ ಜರಿ ಥ್ರೆಡನ್ನು ತರೋಣ. ಈ ಥರ ಮುಂದ್ಗಡೆ ಈ ಥರ ತಂದು ಮೊದಲು ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಒಂದು ತ್ರೀ ಎಮ್ ಎಮ್ ಇರುವಂತಹ ಚಿಕ್ಕ ಬೀಡನ್ನು ಆ್ಯಡ್ ಮಾಡ್ತಿದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಇಲ್ಲ ಅಂದರೆ ಲೀಫ್ ಬೀಡನ್ನು ಕೂಡ ಯೂಸ್ ಮಾಡ್ಕೋಬೋದು. ಇದು ಕರೆಕ್ಟಾಗಿ ಮಿಡಲ್ನಲ್ಲಿ ಬರೋ ಥರ ಹಾಕ್ಕೊಂಡು ಮತ್ತೆ ಜರಿ ಥ್ರೆಡನ್ನು ಸುತ್ಕೋಬೇಕು. ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಗಡೆಯಿಂದ ನೀಡಲನ್ನು ಕೆಳಗಡೆ ತಂದು ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಈಗ ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ಈ ಥರ ಸೀರೆ ಪೂರ್ತಿ ಮಾಡಿಕೊಂಡಾಗ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಡಿಸೈನ್. ನೀವೇ ನೋಡ್ತಾ ಇರ್ಬೋದು, ನೀಟಾಗಿ ಬಂದಿದೆ. ಇದಕ್ಕೆ ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಓಕೆ, ನೆಕ್ಸ್ಟ್ ಡಿಸೈನನ್ನು ತೋರಿಸ್ತೀನಿ.
ಮತ್ತು ನೆಕ್ಸ್ಟ್ ಡಿಸೈನ್ಗೆ ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಮೇಲ್ಗಡೆಯಿಂದ ಈ ಥರ ನೀಡಲನ್ನು ತಗೊಂಡು ಬರ್ತೀನಿ. ತಂದು ಇದಕ್ಕೆ ಜರಿ ಥ್ರೆಡಿಂದ ಇವಾಗ ಕುಚ್ಚನ್ನು ಹಾಕಬೇಕು. ಮೊದಲು ಇದನ್ನು ಈ ಥರ ಕಟ್ಕೊಳ್ಳೋಣ. ಒಂದು ಎರಡರಿಂದ ಮೂರು ಸಲ ಸುತ್ತಕೊಂಡು ಬ್ಯಾಕ್ ಸೈಡಿಂದ ಈ ಥರ ನೀಡಲನ್ನು ಕೆಳಗಡೆ ತಂದು ಈ ಜರಿ ಥ್ರೆಡ್ ಹಾಗೆ ಇಟ್ಕೋತೀನಿ. ಈ ಪಾರ್ಟನ್ನು ಈ ಥರ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಗಮ್ಮನ್ನು ಟಿಪ್ ಮಾಡ್ತೀನಿ. ಇಲ್ಲಿ ಮಿಡಲ್ನಲ್ಲಿ ಸ್ವಲ್ಪ ಇಲ್ಲಿ ಗಮ್ಮನ್ನು ಹಚ್ತೀನಿ. ಈ ಥರ ಹಚ್ಚಿ ಒಂದು ಮೀಡಿಯಮ್ ಸೈಜ್ ಇರುವಂತಹ ಬೀಡನ್ನು ಅಲ್ಲಿ ಮಿಡಲ್ನಲ್ಲಿ ಇಡ್ತೀನಿ. ಈ ಥರ ಹಾಗೆ ಕೂಡ ಮಾಡ್ಕೋಬೋದು, ಜರುಗುತ್ತೆ ಅಂತ ಈ ಥರ ಕೂಡ ಮಾಡ್ಕೋಬೋದು. ಈ ಥರ ಇಟ್ಕೊಂಡು ಕರೆಕ್ಟಾಗಿ ಈಗ ಬ್ಯಾಕ್ ಸೈಡಿಂದ ನೀಡಲನ್ನು ಮುಂದ್ಗಡೆ ತರ್ತೀನಿ. ಇವಾಗ ಮುಂದ್ಗಡೆ ತಂದು ಮೊದಲು ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡ್ಕೊಂಡ್ಮೇಲೆ ಎರಡು ಸಲ ಸುತ್ಕೋತೀನಿ. ಅದಾದಮೇಲೆ ಬ್ಯಾಕ್ ಸೈಡಿಂದ ಈ ಥರ ನೀಡಲ್ ಮೇಲ್ಗಡೆಯಿಂದ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ. ಇದನ್ನು ಹಾಫ್ ಇಂಚ್ಗೆ ಒಂದು ಸೀರೆ ಪೂರ್ತಿ ಕಲರ್ ಕಾಂಬಿನೇಷನ್, ಡಬಲ್ ಕಲರ್ ಅಥವಾ ಮಲ್ಟಿ ಕಲರ್ ಕಾಂಬಿನೇಷನಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಡಿಸೈನ್ಗಳು ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಬಂದಿದೆ, ತೋರಿಸ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ನೋಡಿ ಎಂಟು ಡಿಸೈನ್ಗಳು ಕಂಪ್ಲೀಟ್ ಆಗಿದೆ. ಒಂದೇ ವಿಡಿಯೋದಲ್ಲಿ ನಾನು ಎಂಟು ಡಿಸೈನ್ಗಳನ್ನು ತೋರಿಸಿದ್ದೀನಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ನೀವು ಈ ಒಂದು ವಿಡಿಯೋ ನೋಡಿದರೆ ಸಾಕು, ಎಂಟು ಸೀರೆಗಳಿಗೆ ಕುಚ್ಚನ್ನು ಹಾಕ್ಕೋಬೋದು. ಎಲ್ಲ ಡಿಸೈನ್ಗಳಿಗೂ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲ ತರಹದ ಸೀರೆಗಳಿಗೂ ಕೂಡ ಮ್ಯಾಚ್ ಆಗುತ್ತೆ. ಈವನ್ ಮೈಸೂರು ಸಿಲ್ಕ್ ಸೀರೆ ಅಥವಾ ಯಾವುದೇ ರೀತಿಯ ರೇಷ್ಮೆ ಸೀರೆ ಇರ್ಬೋದು, ಎಲ್ಲ ಸೀರೆಗಳಿಗೂ ಕೂಡ ಮ್ಯಾಚ್ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.